ಕೊಡಗುಗೆ ಬಾರ್ಡರ್ ಇದೆ, ಇದ್ರ ಬಗ್ಗೆ ಏನು ಕ್ರಮ ಆಗಿದೆ, ಏನು ಮಾಡ್ತಾರೆ?
ಈಗ ಒಂದೇನಂತ ಹೇಳಿದ್ರೆ ಆತಂಕ ಯಾರು ಕೂಡ ಪಡಬೇಕಾಗಿಲ್ಲ ಒಂದು. ಎರಡನೇದು, ನಾವು ಮೊನ್ನೆ ಸಭೆ ಮಾಡಿ ನಿನ್ನೆನೂ ಕೂಡ ನಮ್ಮ ತಾಂತ್ರಿಕ ಸಲಹಾ ಸಮಿತಿ ಏನಿದೆ ಡಾಕ್ಟರ್ ರವಿ ಅವರ ನೇತೃತ್ವದಲ್ಲಿ ಅವರು ನಿನ್ನೆನೇ ಸಭೆ ಮಾಡಿದ್ದಾರೆ. ಸಭೆ ಮಾಡಿ ಏನೇನು ನಾವು ಯಾವ ಕ್ರಮಗಳು ತಗೊಳ್ಬೇಕು ಅಂತ ಕೂಡ ನಮ್ಮ ಅಧಿಕಾರಿಗಳು ಮತ್ತು ಎಲ್ಲ ಎಕ್ಸ್ಪರ್ಟ್ ಜೊತೆ ಚರ್ಚೆ ಮಾಡಿದ್ದಾರೆ ಮತ್ತು ಕೇಂದ್ರ ಸರ್ಕಾರ ಜೊತೆ ಕೂಡ ಚರ್ಚೆ ಮಾಡಿ ಈಗ ಕೆಲವು ಅಡ್ವೈಸರಿಗಳನ್ನು, ಸಲಹೆಗಳನ್ನು ಈಗ ನಾವು ಜನರಿಗೆ ನೀಡ್ತಾ ಇದ್ದೀವಿ.
ಮಲ್ಲಿ ಲೋಗೋ ಕೆಳಗಡೆ ಡೌನ್ ಮಾಡು, ಮುಖದ ಮೇಲೆ ಹ್ಞೂ ಹೇಳು.
ಒಂದು, ಯಾರು ಅರವತ್ತು ವರ್ಷಕ್ಕಿಂತ ಹೆಚ್ಚಿರೋರು ಮತ್ತು ಯಾರಾದರೂ ಬೇರೆ ಬೇರೆ ಈ ಹೃದಯ ಮತ್ತು ಕಿಡ್ನಿ ಈ ಥರ ಕೋಮಾರ್ಬಿಡಿಟೀಸ್ ಇರ್ತಕ್ಕಂಥ ಜನರಿಗೆ ಮತ್ತು ಕಫ ಮತ್ತು ಜ್ವರ, ಕೆಮ್ಮು ಇಂಥ ಇರ್ತಕ್ಕಂಥವ್ರು ಎಲ್ಲರೂ ಕೂಡ ಕಡ್ಡಾಯವಾಗಿ ಮಾಸ್ಕನ್ನು ಹಾಕೋಬೇಕು ಅಂತಲೂ ಕೂಡ ಒಂದು ಸಾರ್ವಜನಿಕವಾಗಿ ಎಲ್ರಿಗೂ ಹೇಳ್ತಾ ಇದ್ದೀವಿ.
ಮುಚ್ಚಾಗ್ತಾ ಇದೆಯಲ್ಲ ಲೋಗೋನ?
ಆಮೇಲೆ ನಮ್ಮ ಎಲ್ಲ ಆಸ್ಪತ್ರೆಗಳಲ್ಲಿ ಮತ್ತು ಆರೋಗ್ಯ ಕೇಂದ್ರಗಳಲ್ಲಿ ಸಜ್ಜಾಗಿರೋದಕ್ಕೂ ಕೂಡ ಹೇಳಿದ್ದೀವಿ. ಹಾಗೇನೆ ಇನ್ನು ಈ ಬಾರ್ಡರ್ ಜಿಲ್ಲೆಗಳೇನಿದೆ ಇಲ್ಲಿ ಹೆಚ್ಚಿನ ನಿಗ್ರಹ ಇನ್ನೂ ಹೆಚ್ಚಾಗಿರಬೇಕು. ಕೊಡಗು ಮತ್ತು ಮಂಗಳೂರು ಮತ್ತು ಚಾಮರಾಜನಗರ ಇಲ್ಲಿ, ಯಾಕಂದರೆ ಕೇರಳ ಬಾರ್ಡ್ರು ಇರುವಂಥದ್ದು ಇರುವಂಥ ಜಿಲ್ಲೆಗಳು. ಸೊ ಹೆಚ್ಚು ನಿಗಾವನ್ನು ವಹಿಸಬೇಕು ಅಂತಲೂ ಕೂಡ ಹೇಳಿದ್ದೀವಿ. ಆದ್ದರಿಂದ ಮತ್ತು ಹೆಚ್ಚು ಟೆಸ್ಟ್ಗಳನ್ನು ಮಾಡಿಸೋದಕ್ಕೆ ನಾವು ಈಗ ಆದೇಶ ಮಾಡ್ತಾ ಇದ್ದೀವಿ. ಯಾರ್ಯಾರಿಗೆ ಈ ಇನ್ಫ್ಲೂಯೆನ್ಸಾ ಇರ್ತಕ್ಕಂಥ ಕಾಯಿಲೆಗಳು ಅಥವಾ ಯಾರಿಗೆ ಈ ಸಾರಿ ಅಂತ ಹೇಳ್ತೀವಿ ಅಂದರೆ ರೆಸ್ಪಿರೇಟರಿ ಇನ್ಫೆಕ್ಷನ್ಸ್ ಇರ್ತಕ್ಕಂಥವ್ರಿಗೆ ಅವರಿಗೆ ಕಡ್ಡಾಯವಾಗಿ ಕೋವಿಡ್ ಟೆಸ್ಟನ್ನು ಮಾಡುವಂಥದ್ದು ಕೂಡ ಹೇಳಿದ್ದೀವಿ. ಆವಾಗ ನಮ್ಗೆ ಗೊತ್ತಾಗ್ತದೆ ಇನ್ಫೆಕ್ಷನ್ಸ್ ಹೆಚ್ಚಾಗ್ತದೆ ಇಲ್ವಾ ಅಂತ. ತದನಂತರ ಮುಂದೆ ಏನು ಮಾಡಬೇಕು ತೀರ್ಮಾನ ಮಾಡ್ತೀವಿ. ಈಗ ಆ ಹಂತದಲ್ಲಿದೆ.
ಬಟ್ ಗಡಿಯಲ್ಲಿ ಹೇಗೆ ಸರ್? ಗಡಿಯಲ್ಲಿ ಸಹಜವಾಗಿ ಕೇರಳದಿಂದ ಸಾಕಷ್ಟು ಜನ ಬಂದು
ಗಡಿ ಗಡಿ ಗಡಿಯಲ್ಲೂ ಕೂಡ ಹೆಚ್ಚು ನಿಗಾ ವಹಿಸಿ ಅಂತ ಹೇಳಿದ್ದೀವಿ ಮತ್ತು ಟೆಸ್ಟ್ ಟೆಸ್ಟಿಂಗ್ ಅನ್ನು ಹೆಚ್ಚು ಮಾಡಕ್ಕೆ ಹೇಳಿದ್ದೀವಿ.
ಯಾಕೆ ಹಿಂಗೆ? ಮಲ್ಲಿ ಅದ್ರ ಮೇಲೆ ಲೋಗೋ ತೆಗಿ ಮಲ್ಲಿ, ಒಂದ್ ಸೈಡಿಗೆ ನೀನ್ ಮೇಲೆ ಇಡ.
ಟೆಸ್ಟ್ ಹೆಚ್ಚು ಮಾಡ್ತೀವಿ. ಯಾರ್ಯಾರ ಮೇಲೆ ಸಂಶಯ ಇದೆ ಅಥವಾ ಯಾರ್ಯಾರಿಗೆ ಸಿಂಪ್ಟಮ್ಸ್ ಇರ್ತದೆ ಅವರೆಲ್ಲರೂ ಕೂಡ ಕಡ್ಡಾಯ ಟೆಸ್ಟ್ ಮಾಡ್ಕೊಳ್ಳೋಕೆ ಹೇಳ್ತಾ ಇದ್ದೀವಿ.
ಆಡಿ ಬರ್ತೇನೆ ಮೇಲೆ ಆಯ್ತು ಇಡು.
ಸೊ ಇನ್ನು ಎರಡು ಮೂರು ದಿವಸ ಗೊತ್ತಾಗ್ತದೆ ಏನಾದರೂ ಇನ್ಫೆಕ್ಷನ್ಸ್ ಹೆಚ್ಚಾಗ್ತಾ ಇದೆಯಾ ಇಲ್ವಾ.
ಲೋಗೋ ಮೇಲೆ ಇಡು, ಒಂದು ಮೇಲೆ ಕೆಳಗಡೆ ತಳ್ಳು.
ನಾವು ಕೋವಿಡ್ ಟೆಸ್ಟ್ ಜಾಸ್ತಿ ಮಾಡಿದಾಗ ಹೆಚ್ಚು ಜನ ಪಾಸಿಟಿವ್ ಬರೋಕ್ಕೆ ಶುರು ಆದರೆ ಅವಾಗ ನಾವು ಈ ಮುಂದೆ ಏನು ಕ್ರಮ ತಗೊಳ್ಬೇಕು ಅಂತ ಮುಂದೆ ನಾವು ತೀರ್ಮಾನ ಮಾಡ್ಬೋದು. ಈಗಲೇ ನಾವು ಎಲ್ಲ ನಿಷೇಧ ಮಾಡೋದು ಅಥವಾ ನಿಲ್ಲಿಸುವಂಥದ್ದು ಅದೆಲ್ಲ ಏನು ಅವಶ್ಯಕತೆ ಸದ್ಯಕ್ಕೇನಿಲ್ಲ.
ಸರ್, ಹೆಚ್ಚಿನ ಸಂಖ್ಯೆಯಲ್ಲಿ ಅಯ್ಯಪ್ಪ ಭಕ್ತಾದಿಗಳು ಬರ್ತಾರೆ ಸರ್.
ಸಾಕಷ್ಟು ಟೂರಿಸ್ಟ್ ಬರ್ತಾ ಇದ್ದಾರೆ ಕೇರಳದಿಂದ. ಮಕ್ಕಳು ಈಗ ಟೂರಿಸ್ಟ್ ಸಾಕಷ್ಟು ಬರ್ತಾ ಇದ್ದಾರೆ.
ಅದೇ ಅದೆಲ್ಲ ಯಾವುದು ಸ್ಟಾಪ್ ಮಾಡಕ್ ಹೋಗಲ್ಲ.
ಸಾಕಷ್ಟು ರೆಡಿ
ಯಾಕಂತ ಹೇಳಿದ್ರೆ ಆ ಪರಿಸ್ಥಿತಿ ಏನಿಲ್ಲ, ಜನ ಓಡಾಡಬಾರ್ದು, ಜನ ಸೇರಬಾರ್ದು, ಅದೆಲ್ಲ ಆ ಥರ ಸಂದ ಪರಿಸ್ಥಿತಿ ಏನಿಲ್ಲ.
ಆಡಿಯೋ ಇಲ್ವಲ್ಲ ಈ ಕಡೆ ಇಲ್ವಾ? ಬೇರೆ ಇದೆ, ಮತ್ತೆ ಚೇಂಜ್ ಮಾಡೋಕ್ಕಾಗ್ತದಾ? ಒಂದ್ಸತಿ
ಈಗ ಸಹಜ ಸ್ಥಿತಿಯಲ್ಲೇ ಇದೆ. ಅದಕ್ಕೆ ಅದನ್ನ ನಾವು ದಿವಸ ಅದನ್ನ ಮಾನಿಟರ್ ಮಾಡ್ತೀವಿ.
ಅಲ್ಲಿ ಲೋಗೋ ಮೇಲೆ
ಅದು ನೋಡ್ತಾ ಬೇರೆ ತರ ಏನಾದರೂ ಒಂದು ಒಂದು ನಮಗೆ ಮಾಹಿತಿಗಳು ಬಂದ್ರೆ ತದನಂತರ ಏನ್ ಮಾಡ್ಬೇಕು ಅಂತ ಹೇಳ್ತೀವಿ. ಈಗಲೇ ನಾವು ಎಲ್ಲವನ್ನು ಕೂಡ ನಿಲ್ಲಿಸ್ಬೇಕು, ಸೇರಬಾರ್ದು ಅದೆಲ್ಲ ಏನಿಲ್ಲ. ಯಾರಿಗೆ ಅರವತ್ತು ವರ್ಷಕ್ಕಿಂತ ಹೆಚ್ಚಿರೋರು ಅವ್ರ ಮಾಸ್ಕ್ಗಳು ಹಾಕೊಂಡ್ರೆ ಒಳ್ಳೇದು.
ಇದು
ಯಾರಿಗೆ ಸ್ವಲ್ಪ ಕೆಮ್ಮು, ನೆಗಡಿ ಅಥವಾ ಉಸಿರಾಟದ ತೊಂದರೆ ಅಂಥವ್ರಿಗೆಲ್ಲರೂ ಕೂಡ ಮಾಸ್ಕ್ ಹಾಕೊಳ್ಳಿ ಅಂತ ಅವರು ಕಡ್ಡಾಯ ಮಾಡ್ತೀವಿ. ಮತ್ತು ಯಾರಿಗೆ ನಮ್ಮ ಡಾಕ್ಟರ್ ಹೇಳಿದಾಗೆ, ನಮ್ಮ ಮಂತರು ಹೇಳಿದಾಗೆ ಕೋಮಾರ್ಬಿಡಿಟೀಸ್ ಇರ್ತದೆ, ಅವ್ರಿಗೆ ಹಾರ್ಟ್ ಪ್ರಾಬ್ಲಮ್ಸು, ಕಿಡ್ನಿ ಪ್ರಾಬ್ಲಮ್ಸ್ ಈ ಥರ ಎಲ್ಲ ಇರ್ತದಲ್ಲ, ಅವರು ಕೂಡ ಮಾಸ್ಕ್ ಹಾಕೊಂಡ್ರೆ ಒಳ್ಳೇದು. ಯಾಕಂದರೆ ಅವರು ಇಮ್ಯುನಿಟಿ ಕಮ್ಮಿ ಇರ್ತದೆ, ಸೊ ಅವ್ರಿಗೆ ಇನ್ಫೆಕ್ಷನ್ ಆಗಬಾರ್ದು. ಸೊ ಅಂಥವ್ರಿಗೂ ಕೂಡ ನಾವು ಈ ಮಾಸ್ಕನ್ನು ಹಾಕೊಳ್ಳೋದಕ್ಕೆ ಈಗ ಅಡ್ವೈಸ್ ಇವತ್ತು ಇಶ್ಯೂ ಮಾಡ್ತಾರೆ.
ರಾಜ್ಯ ಸರ್ಕಾರ.
ಸರ್, ಮಂಡ್ಯದ
ಸರ್, ಅಯ್ಯಪ್ಪ ಭಕ್ತಾದಿಗಳಿಗೆ ಯಾವ ಮುನ್ನೆಚ್ಚರಿಕೆ ಕೊಡ್ತೀರಾ ಸರ್? ಅಯ್ಯಪ್ಪ.
ಮುನ್ನೆಚ್ಚರಿಕೆ ಇದೇ ಹೇಳಿದ್ನಲ್ಲ, ಮತ್ತು ಎಲ್ಲ ಆಸ್ಪತ್ರೆಗಳಲ್ಲಿ ಜಿಲ್ಲಾ ನಮ್ಮ ಅಧಿಕಾರಿಗಳು ಎಲ್ಲ ಮಾಕ್ ಡ್ರಿಲ್ ಮಾಡಿದ್ದಾರೆ. ಈಗ ನಮ್ಮ ಕೊಡಗಿನಲ್ಲೂ ಕೂಡ ಎಲ್ಲ ಎಷ್ಟೇ ಅದಕ್ಕೆ ಎಷ್ಟು ಅಗತ್ಯ ಇರುವಂಥ ಬೆಡ್ಗಳು, ವೆಂಟಿಲೇಟರ್ಸು, ಆಕ್ಸಿಜನ್ ಎಲ್ಲ ಸರಿಯಾಗಿದೆಯಾ ಇಲ್ವಾ, ಮತ್ತು ಏನು ಮಾಸ್ಕ್ಗಳು, ಪಿ ಪಿ ಕಿಟ್ಸು ಎಷ್ಟು ಬೇಕಾಗ್ಬೋದು, ಇದೆಲ್ಲ ಎಮರ್ಜೆನ್ಸಿಗೆ ಏನು ಬೇಕು ಅಂತ ಈಗ ಸದ್ಯಕ್ಕೆ ಇಟ್ಕೊಂಡಿರ್ತಾರೆ. ಅದಕ್ಕೋಸ್ಕರ ಆ ಒಂದು ತಯಾರಿಕೆಯನ್ನು ನಮ್ಮ ಎಲ್ಲ ಎಲ್ಲ ಆರೋಗ್ಯ ಕೇಂದ್ರಗಳಲ್ಲಿ, ಜಿಲ್ಲಾ ಆಸ್ಪತ್ರೆಗಳಲ್ಲೆಲ್ಲ ಮಾಡಕ್ಕೆ ಹೇಳಿದ್ವಿ, ತಾಲೂಕು ಆಸ್ಪತ್ರೆಗಳು ಮಾಡಕ್ಕೆ ಹೇಳಿದ್ವಿ.
ಸರ್, ಈಗ ಮಂಡ್ಯದ ಭ್ರೂಣ ಹತ್ಯೆ ಕೇಸ್ ಎಲ್ಲಿವರೆಗೆ ಬಂತು ಸರ್?
ಅದು ತನಿಖೆ ನಡೀತಾ ಇದೆ, ಇನ್ವೆಸ್ಟಿಗೇಷನ್ ಆಗ್ತಾ ಉಂಟು, ಸುಮಾರು ಜನ ಅರೆಸ್ಟ್ ಮಾಡಿದ್ದೀವಿ. ಆಮೇಲೆ ಮುಂದೆನೂ ಕೂಡ ಈಗ ಬೇರೆ ಬೇರೆ ಕ್ರಮಗಳು ತಗೊಳ್ಳೋದಕ್ಕೂ ಕೂಡ ನಾವು ಹೇಳಿದ್ದೀವಿ. ಕಾನೂನುಗಳು ಏನು ಬದಲಾವಣೆ ತರೋದಕ್ಕೆ ಅದಕ್ಕೂ ಕೂಡ ಈಗ ನಾವು ಚರ್ಚೆ ಮಾಡ್ತಾ ಇದ್ದೀವಿ. ಸೊ ಇದೆಲ್ಲ ಪ್ರೋಗ್ರೆಸ್ಸಲ್ಲಿದೆ ಮತ್ತು ಇದ್ರ ಬಗ್ಗೆ ಸ್ಪಷ್ಟ ಕ್ರಮಗಳು ಕೂಡ ನಮ್ಮ ಇಲಾಖೆ ಅಧಿಕಾರಿಗಳು ತಗೊಳ್ತಾ ಇದ್ದಾರೆ. ಮೊನ್ನೆ ಹೊಸಕೋಟೆಯಲ್ಲೂ ಕೂಡ ನಮ್ಮ ಅಧಿಕಾರಿಗಳು ಹೋಗಿ ಅಲ್ಲಿ ಒಂದು ಆಸ್ಪತ್ರೆ ಮೇಲೆ ಅಲ್ಲಿ ಸಂಶಯ ಬಂದ ನಂತರ ಅವ್ರ ಮೇಲೆ ಕ್ರಮ ತಗೊಂಡಿದ್ದಾರೆ, ಅರೆಸ್ಟ್ ಮಾಡಿದ್ದಾರೆ. ಮತ್ತು ಅಲ್ಲೂ ಕೂಡ ಭ್ರೂಣ ಹತ್ಯೆ ಆಗ್ತಕ್ಕಂಥದ್ದು ಮಾಹಿತಿನೆಲ್ಲ ಕೂಡ ಅಲ್ಲಿ ಸಿಕ್ಕಿದೆ ಅವ್ರಿಗೆ. ಈ ಥರ ಎಲ್ಲ ಕಡೆ ತಪಾಸಣೆ ಮಾಡಿಸ್ತಕ್ಕಂಥದ್ದು ಕೂಡ ನಾವು ಕಟ್ ಕಟ್ಟುನಿಟ್ಟಿನ ಕ್ರಮ ತಗೊಳ್ಳೋದಕ್ಕೆ ನಮ್ಮ ಯಾರು ಸರ್ವೇಲೆನ್ಸ್ ಆಫೀಸರ್ಸ್ ಇರ್ತಾರೆ ಮತ್ತು ಜಿಲ್ಲಾ ಆಫೀಸರ್ಸ್ ಎಲ್ಲರೂ ಕೂಡ ಮಾಡಕ್ಕೆ ಹೇಳಿದ್ದಾರೆ.
ಸರ್, ಈ ನಕಲಿ ಕ್ಲಿನಿಕ್ಗಳ ಹಾವಳಿ.
ಹಾಂ, ನಕಲಿ ಕ್ಲಿನಿಕ್ಕು, ನಕಲಿ ಡಾಕ್ಟರ್ಸ್ಗಳದ್ದು ಅದ್ರ ಬಗ್ಗೆನೂ ಕೂಡ ಕ್ರಮ ತಗೊಳ್ಳೋದಕ್ಕೆ ಹೇಳಿದ್ದೀವಿ. ಮತ್ತು ಈಗ ಐಡೆಂಟಿಫೈ ಮಾಡಿದ್ದಾರೆ ಅವ್ರ ಮೇಲೆ ಯಾವುದೇ ರೀತಿ ಅವರು ಈ ಒಂದು ವೈದ್ಯದ ಒಂದು ವೈದ್ಯಕೀಯ ಚಟುವಟಿಕೆ ಮಾಡಬಾರ್ದು ಅಂತಲೂ ಇದೆ. ಅದಕ್ಕೆ ನಾವು ಅವ್ರ ಮೇಲೆ ಕೂಡ ಸ್ಪಷ್ಟ ಕ್ರಮ ತಗೊಳ್ಳೋದಕ್ಕೆ ಹೇಳಿದ್ದೀವಿ.
ಸರ್.